ಈಗ ನೀವು ಓದ್ಕೊಂಡಿರೋಲ್ಲ, ನಿಮ್ಮ ಈ ಮಾರ್ಗಕ್ಕೆ ಈಗ ಪಕ್ಷ ಕಟ್ಟೋದು ಅಥವಾ ಹೋರಾಟ ಮಾಡೋದು ಅಂದ್ರೆ ಏನೋ ನೀವು ಪ್ರತಿಭಟಿಸ್ತೀರಿ ಅಂದ್ರೆ ಒಂದು ಪಾಯಿಂಟ್ ಇಟ್ಟು ಮಾತಾಡೋದಕ್ಕೆ ಹೆಂಗ್ ಹೆಲ್ಪ್ ಆಗಿದೆ?
ಹೌದು, ಹೌದು. ಮೇಡಮ್, ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಇದೆಯಲ್ಲ, ಅದು ಈಗ ನಮ್ಮ ಮುಸ್ಲಿಮ್ಸ್ಗೆ ಖುರಾನ್ ಎಷ್ಟು ಇಂಪಾರ್ಟೆಂಟೋ, ನಿಮ್ಗೆ ಹಿಂದೂ ಅನ್ನೋರ್ಗೆ ಎಷ್ಟು ಭಗವದ್ಗೀತೆ ಇಂಪಾರ್ಟೆಂಟು, ಕ್ರಿಶ್ಚಿಯನ್ ಅವ್ರಿಗೆ ಎಷ್ಟು ಬೈಬಲ್ ಇಂಪಾರ್ಟೆಂಟು, ಅಷ್ಟೇ ನಮ್ಮ ಜೀವನಕ್ಕೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಂಪಾರ್ಟೆಂಟ್ ಇದೆ.
ಭಗವದ್ಗೀತೆ, ಬೈಬಲ್. ಹ್ಮ್
ಇದು ಜನ ಅರ್ಥ ಮಾಡ್ಕೋಬೇಕಾಗಿತ್ತೆ.
ಹ್ಮ್ ಹ್ಮ್ ಹ್ಮ್
ಏನ್ರಿ ನೀವು ಮುಸ್ಲಿಮ್ಸು ಅಂತ ಹೇಳ್ಬಿಟ್ರೆ ನಾವು ಸಿಟ್ ಮಾಡ್ಕೊಬಿಡೋದು, ಏನ್ರಿ ನಾವು ಹಿಂದೂಗಳು, ಹಿಂದೂ ಕಾರ್ಯಕರ್ತರು, ಮುಸ್ಲಿಮ್ಸ್ ಕಾರ್ಯಕರ್ತರು, ಇದೆಲ್ಲ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಕಾರ್ಯಕರ್ತರು ನಾವೆಲ್ಲರೂ.
ಹ್ಮ್ ಸೂಪರ್ ಸೂಪರ್.
ಹಂಗಿದ್ರೇನೆ ಮಾತ್ರ ನೀವು ವಿಧಾನಸೌಧಕ್ಕೆ, BBMPಗೆ, ಕಾರ್ಪೊರೇಷನ್ನಲ್ಲಿ ನೀವು ಎಂಟ್ರಿ ಕೊಡೋಕ್ಕಾಗೋದು.
ಹ್ಮ್ ಹ್ಮ್ ಹ್ಮ್
ನಿಮ್ಮಲ್ಲಿ ಎಷ್ಟೇ ಗುಣ ಇದ್ರೂ ಕೂಡ ಜನಗಳಿಗೆ ನೀವು ದುಡ್ಡು ಕೊಟ್ಟು ನೀವು ಎಲೆಕ್ಷನ್ ಗೆಲ್ಬೋದು, ಬಟ್ ಕೆಲಸ ಯಾವುದೇ ರೀತಿ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಾನು ಇವತ್ತು ಎಲೆಕ್ಷನ್ನು ಗೆದ್ದಿಲ್ಲ, ನಾನು ಕಷ್ಟನೂ ಪಡ್ತಾ ಇದ್ದೀನಿ, ಹೋರಾಟನೂ ಮಾಡ್ತಾ ಇದ್ದೀನಿ, ಪ್ರೊಟೆಸ್ಟ್ಗಳು ನಡೆಸ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಇದ್ರೂ ಕೂಡ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ನನ್ನ ಹತ್ರ ಮಾತಾಡಕ್ ಹೆದರ್ತಾರೆ. ಯಾಕಂತ ಹೇಳಿದ್ರೆ ವಿತೌಟ್ ಲಾ ಪಾಯಿಂಟ್ ಇಲ್ದಂಗೆ ನಾನು ಮಾತಾಡೋದೇ ಇಲ್ಲ.
ಸೂಪರ್ ಸೂಪರ್.
ನಿಮ್ಮಲ್ಲಿ ಎಷ್ಟೋ ಡಿಬೇಟ್ ನಡೆದಿದೆ, ನೀವು ಚೆಕ್ ಮಾಡಿ ನೋಡಿ. ವಿತೌಟ್ ಲಾ ಅದು ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್, ಅದಕ್ಕೆ ಸಬ್ ಕ್ಲಾಸ್, ಸೆಕ್ಷನ್ಸು ಇಲ್ದಂಗೆ ನಾನು ಮಾತಾಡಕ್ ಹೋಗಲ್ಲ.
ಹ್ಮ್
ಆಮೇಲೆ ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ.
ಹ್ಮ್
ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಅವತ್ತಿನ ಕಾಲದಲ್ಲೇ 1950ಯಲ್ಲೇ ಸಂಪೂರ್ಣವಾಗಿ ಪುಸ್ತಕ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಯಾವುದು ಕಿತ್ಲಾಡೋ ಅವಶ್ಯಕತೆ ಇಲ್ಲ, ಅದನ್ನು ಓದಿ, ಬಹಳ ಚೆನ್ನಾಗಿದೆ.
ಹ್ಮ್ ಹ್ಮ್
ನೀವು ಖುರಾನ್ 1 ಅವರ್ ಓದಿ, ಅರ್ಧ ಗಂಟೆ ಆದರೂ ನಿಮ್ಮ ಜೀವನದಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಓದಿ.
ಹ್ಮ್
ಬೈಬಲ್ಲು 1 ಅವರ್ ಓದಿ, ಇದು 5 ನಿಮಿಷ ಆದರೂ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಓದಿ.
ಹ್ಮ್
ನೀವು ಭಗವದ್ಗೀತೆನ ಫುಲ್ ದಿನ ಓದಿ.
ಹ್ಮ್
ಯಾಕಂತ ಹೇಳಿದ್ರೆ ಜೈ ಹನುಮಾನು ಜ್ಞಾನ ಗುಣಸಾಗರ್ ಜೈ ಪತಿಸ್ತಿರಿ ಸೃಷ್ಟಿ ಉದಾಗರ್ ರಾಮ ದೂತ ಅತಿಲುತ ಬಲಿಧಾಮ ಅಂಜಲಿ ಪುತ್ರ ಪವನಸುತ ನಾಮ ಮಹಾವೀರ ವಿಕ್ರಮ ಬಜರಂಗಿ. ಎಷ್ಟೋ ಜನ ಜೈ ಶ್ರೀರಾಮ್ ಅಂದ್ಬಿಟ್ರೆ ನಾನು ಹಿಂದೂ ಅಲ್ಲ.
ಹ್ಮ್
ಇದ್ರ ಅರ್ಥ ಮಾಡ್ಕೊಂಡ್ರೆ ಅವರು ಹನುಮಾನ್ ಬಗ್ಗೆ ಗೊತ್ತಾಗ್ಬಿಟ್ರು, ಬಹಳ ಅವರು ಬರ್ದಿರೋ ಅಂತ ಇದ್ರ ಬಗ್ಗೆ ಗೊತ್ತಾಗ್ಬಿಟ್ರೆ ಇನ್ನು ಜೀವನದಲ್ಲಿ ನೀವು ಮಚ್ಚಿದ್ರು ಇಟ್ಬಿಟ್ಟು ಪೆನ್ ಎತ್ಕೊಂಡ್ಬಿಡ್ತೀರ.
ಹ್ಮ್ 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 ಅದ್ಭುತ ಅದ್ಭುತ. ನನಗೆ ಈ 71 ದಿವಸಗಳ ಜೈಲುವಾಸದ ಬಗ್ಗೆ ಹೇಳಿ, ಹೇಗಿತ್ತಲ್ಲ ಅನುಭವ? ಕಷ್ಟ ಆಯ್ತಾ?
ಮೇಡಮ್,
ಬೇಕಾಗಿತ್ತ ನನಗೆ ಈ ಥರದ್ದೇನಾರು ಅನ್ಸಿತ್ತಾ?
ಇಲ್ಲ, ನನಗೆ ಒಂದು ಛಲ ಹುಟ್ಟಿತು.
ಹ್ಮ್
ನಾವು ಇದೆಲ್ಲ ಈಗ ಬ್ಲ್ಯಾಕ್ ಅಂಡ್ ವೈಟ್ ಅಂತ ಇದು ಬಂದಾಗ ಈ ಪುಸ್ತಕಗಳು ಬಹಳಷ್ಟು ಅಮೇರಿಕಾದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅವರು ಹೆಸರು ನನ್ಗೆ ನೆನ್ಪು ಬರ್ತಾ ಇಲ್ಲ.
ಹ್ಮ್ ಹ್ಮ್
ಅವರು 34 ವರ್ಷ ಜೈಲುವಾಸ ಮಾಡಿದಾಗ ಒಂದು ಪುಸ್ತಕ ಬರೀತಾರೆ.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, ನಾವು ಎಲ್ಲಾ ಕಿತ್ಲಾಡೋದ್ಕಿಂತ ಇದ್ರ ಪರಿಹಾರ ಇಲ್ಲಿದೆ.
ಈ ಪುಸ್ತಕದಲ್ಲಿದೆ. ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ನಾವು ಕಾಪಿ ಮಾಡಿರೋದು. ಸೊ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ನಮ್ಮ ಜೀವನ ಹೆಂಗ್ ನಡೆಸ್ಬೇಕು ಅಂತ. ಸೊ ಅಲ್ಲಿ ಹೋದಾಗ ಬಹಳಷ್ಟು ದೊಡ್ಡ ದೊಡ್ಡ ರೌಡಿಗಳಾಗಿರ್ಬೋದು, ನಾನ್ ಪಂಟ್ರು, ನಾ ಮಡ್ರರು, ನಮ್ 4 ಮಾಡ್ರು, ನಮ್ 5 ಮಾಡ್ರು ಅಂತ ಎಲ್ರೂ ಬಂದು ಮೇಡಮ್ ನನ್ನ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡು, ಅಣ್ಣ ನಿಮ್ಗೆ ಲಾ ಗೊತ್ತಿದೆ ನೋಡಿ ಅಣ್ಣ, ನಮ್ದೇನು ಕೇಸ್ ಏನಾಗಿದೆ, ನಮ್ಗೆ ನಾವು ರೌಡಿ ಆಗೋ ಅವಶ್ಯಕತೆ ಇಲ್ಲ, ನಮ್ಮ ಹೆಸರನ್ನ ತಗೊಂಡು ಉಪಯೋಗಿಸ್ಕೊಂಡು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಬಹಳಷ್ಟು ಜನ ಬೇರೆಯವ್ರ ಹೆಸರುಗಳನ್ನ ಉಪಯೋಗಿಸ್ಕೋತಾರೆ. ನಾನು ಅವ್ರ ಹುಡುಗ, ನಾನು ಅವರು ಮೈ ಉನ್ಕಾ ಚೊಕ್ರಾರೆ, ನಾವ್ ಯಾರು ಚೊಕ್ರಾನೂ ಅಲ್ಲ, ನಮ್ಗೆ ಹುಡ್ಸಿರೋ ದೇವ್ರು ಯಾರು ಅವರು, ನಾವು ಅವ್ರ ಹುಡುಗರು, ನಾವು ಹುಡ್ಸಿದ ದೇವ್ರನ್ನ ನೆನೆಸ್ಕೊಂಡು ನಮ್ಮ ತಂದೆ ತಾಯಿಯನ್ನ ನೆನೆಸ್ಕೊಂಡು ನಾವು ಕೆಲಸ ಮಾಡ್ಬೇಕು ಹೊರತು ನಾವ್ ಯಾರು ಚೊಕ್ರಾನೂ ಅಲ್ಲ, ಯಾರು ಇದಲ್ಲ. ನಾವು ನಮ್ಗೆ ಒಂದ್ ಸ್ವತಃ ದಾರಿ ಹುಡುಕಿದೀವಿ ಅಂತ ಹೇಳಿದ್ರೆ, ಆ ದಾರಿಲಿ ನಡೀತಾ ಇದೀವಿ ಅಂದ್ರೆ ನಮ್ಗೊಂದ್ ಸ್ಥಾನಮಾನ ಬರ್ಬೇಕು ಅಂತ ಹೇಳಿದ್ರೆ ನಾವು ಪಟ್ಟಿರುವಂತ ಕಷ್ಟನೇ ನಮಗ್ ಬರೋದು.
ಆ 71 ದಿವಸದಲ್ಲಿ ನೋವಾಯ್ತಾ, ಬೇಕಿತ್ತ ನನಗಿದು, ಈ ತರದ ಭಾವನೆ ಏನಾದ್ರು ಬಂತಾ?
ಮೇಡಮ್?
ಇಲ್ಲ, ಫಲ.
ಅವತ್ತು ಹೋದಾಗ ಫಸ್ಟ್ ನಮ್ಮ ಜೀವನದಲ್ಲಿ ನಡೆದಿದ್ದ ಕತೆ ಏನಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಬಹಳ ಬೆಂಬಲ ಕೊಟ್ರು. ಇದಕ್ಕೆ ನಾನು ಹೇಳಲೇಬೇಕು ಈ ವಿಷಯ, ಯಾಕಂದ್ರೆ ನಮ್ಮ ತಾಯಿ ಫಸ್ಟ್ ನಮ್ಮ ಕುಟುಂಬದವರು ನಮ್ಗೆ ಕೈ ಬಿಟ್ಬಿಟ್ರು, ಇಷ್ಟು ದೊಡ್ಡ ಆಯ್ತಲ್ಲ ಅಂತ ಹೇಳಿ. ಈ ಕುಟುಂಬದವ್ರು ಕೈ ಬಿಟ್ಟಾಗ ನಮ್ಮ ತಾಯಿ ಜೈಲಲ್ಲಿ ಯಾವಾಗ ಫೋನ್ ಮಾಡೋರು, ನಮ್ಮ ಪೊಲೀಸ್ನವ್ರು ಫೋನ್ ಕೊಡೋರು ಅಲ್ಲಿ ಒಳಗಡೆಯಿಂದ. ಎಲ್ಲರಿಗೂ 2 ನಿಮಿಷ ಕೊಟ್ರೆ ನನ್ಗೆ 5-10 ನಿಮಿಷ ಕೊಡೋರು. ಶಬಾಜ್, ನೀನು ಒಳ್ಳೆ ಕೆಲಸ ಮಾಡಿರೋದು, ನೀನ್ ಏನು ಟೆನ್ಷನ್ ತಗೋಬೇಡ, ನೀನ್ ನಾವು ಬೆಂಬಲ ಇತ್ತು, ಬಹಳಷ್ಟು ಪೊಲೀಸ್ನವ್ರ ಬೆಂಬಲ ಇತ್ತು.
ಪೊಲೀಸ್ನವ್ರದೇ ಬೆಂಬಲ ಇತ್ತು.
ಹೇಳಿದ್ರು, ಫೋನ್ ಕೊಡೋರು. ಕೊಟ್ಬಿಟ್ಟು ನಮ್ಮ ತಾಯಿಗೆ ಮಾತಾಡಿದ್ರೆ ಇವ್ರು ಬಂದು ಮಾತಾಡ್ಕೊಂಡು ಹೋದ್ರು, ಅವ್ರು ಬಂದು ಮಾತಾಡ್ಕೊಂಡು ಹೋದ್ರು, ಇದೇ ಸುಳ್ಳು ಹೇಳೋರು. ಯಾಕಂದ್ರೆ ಎಲ್ಲಿ ನಾನ್ ಡಿಮೋಟಿವೇಟ್ ಆಗ್ಬಿಡ್ತೀನೋ, ಅಲ್ಲಿ ನಾನು ಸೋತ್ ಬಿಡ್ತೀನೋ ನನ್ನ ಗೇಮಲ್ಲಿ ಅಂತ ಹೇಳಿ ನಮ್ಮ ತಂದೆ ತಾಯಿ. ಯಾವಾಗ ನಾನು ಮನೆಗೆ ಬರ್ತೀನೋ ನಮ್ಮ ತಂಗಿ ಹೇಳ್ತದೆ, ಅಣ್ಣ ನಮ್ಗೆ ಯಾರೂ ಇಲ್ಲ ಕಣಣ್ಣ ಅಂದಾಗ ನಮ್ಗೆ ಆವಾಗ ನಮ್ಗೆ ಯಾರೂ ಇಲ್ಲ ಜೀವನದಲ್ಲಿ ಅಂದಾಗ ನನ್ಗೆ ಬಹಳ ನೋವಾಗುತ್ತೆ.
ರಿಯಾಲಿಟಿ ಗೊತ್ತಾಗಿದ್ದಾಗ ನಿಮ್ಗೆ
ಯಾಕಂದ್ರೆ ನನ್ಗೆ ಹೆಚ್ಚು ಕಮ್ಮಿ ಒಂದು 2 months ನಾನು ನನ್ನ ಗಮನದಲ್ಲೇ ನನಗೆ ಇರ್ಲಿಲ್ಲ, ನಾನು ಎಲ್ಲಿದ್ದೀನಿ ಅಂತ ಅನ್ನೇ ಗೊತ್ತಿರ್ಲಿಲ್ಲ. ಆ ಮಟ್ಟಕ್ಕೆ ಬೆಳೆದ್ ಬಿಡ್ತೀನಿ. ಯಾಕಂದ್ರೆ ಒಂದು
ಮತ್ ಅದೇ ಜನಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ.
ಇಲ್ಲ ಇಲ್ಲ ಮೇಡಮ್, ಜನ ಅಂತ ಹೇಳ್ಬಾರ್ದು ನಾವು. ಯಾಕಂತ ಹೇಳಿದ್ರೆ ನೋಡಿ, ಇವತ್ತು ನೀವು ನಮಗ್ ಸಹಾಯ ಮಾಡ್ಬೋದು, ಅವ್ರು ನಮ್ಮನ್ನ ದ್ವೇಷಿಸ್ಬೋದು, ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಜೀವನ ಅಂತ ಹೇಳಿದ್ರೆ ಒಂದು ಗೇಮ್ ಅಷ್ಟೇ. ನಾವು ನಿಮ್ಮನ್ನ ದ್ವೇಷನ ಮಾಡಕ್ಕೂ ಆಗಲ್ಲ, ಪ್ರೀತಿ ಮಾಡಕ್ಕೂ ಆಗಲ್ಲ. ನಮ್ಮ ಕೈಲಿ ಏನಾಗುತ್ತೆ ಅಷ್ಟೇ ಮಾಡಕ್ಕಾಗೋದು. ಇಲ್ಲಿ ಕುಟುಂಬದವ್ರ ಕೈವಾಡ ಬಹಳ ಇರುತ್ತೆ. ಕುಟುಂಬದಲ್ಲಿ ಫಸ್ಟ್ ಕೈ ಬಿಟ್ಬಿಡ್ತಾರೆ, ಏ ಬಿಡೋ ಇವ್ನ್ ಜೈಲ್ಗೆ ಹೋಗಿ ಬಂದ, ಇನ್ನು ಬೇರೆ ಇರುತ್ತೆ, ಇವ್ನು ಮದುವೆ ಆಗುತ್ತಾ, ಇವ್ನಿಗೆ ಹೆಣ್ಣು ಕೊಡ್ತಾರ, ಬಹಳಷ್ಟು ಹೇಳ್ತಾರೆ.
ಕೈ ಬಿಟ್ಬಿಟ್ಬಿಡ್ತಾರೆ. ನೋಡೋ ರೀತಿ ಬೇರೆ ಆಗತ್ತೆ.
ನಮ್ಮ ತಾಯಿಯವರ ಫ್ರೆಂಡು ನಮ್ಮ ಅತ್ತೆ, ಅವರು ಮುಂದೆ ಬಂದು ನಿಮ್ಮ ಮಗನಿಗೆ ನನ್ನ ಮಗಳು ಕೊಡ್ತೀನಿ ಅಂತ ಹೇಳಿ, ಹಾ ಇಂಥ ಧೈರ್ಯವಂತ ಹುಡುಗ, 4 ಜನ.
ಹೌದಾ?
ನಾವೇನ್ ಮೇಡಮ್ ಯಾವುದು ಕೆಟ್ಟ ಕೇಸಲ್ಲಿ ಹೋಗಿಲ್ಲ, ನಾವ್ ಯಾವ್ದು ಯಾರು ತಲೆ ಹೊಡೆದ್ಬಿಟ್ಟು ಯಾರೋ ಮರ್ಡರ್ ಮಾಡ್ಬಿಟ್ಟು ಯಾರ್ದೋ ಕಳ್ತನ ಮಾಡ್ಬಿಟ್ಟು 420ಯಲ್ಲಿ ಹೋಗಿಲ್ಲ ನಾವು. ನಾನ್ ಮಾಡಿದ್ದು ನಮ್ಮ ಮುಸಲ್ಮಾನ ಮಹಿಳೆಯರಿಗೆ ಬುರ್ಕಾ ಹಾಕೊಂಡು ಹೋಗಿ ಅಲ್ಲಿ ಎಕ್ಸಾಮ್ ಬರೆಯಲು ಬಿಡಿ, ಅಂತ ಪ್ರೊಟೆಸ್ಟ್ ಅಷ್ಟೇ ನಂದು.
ಹ್ಮ್
ಇದಕ್ಕೆಲ್ಲಾ ಮುಸ್ಲಿಮ್ಸು ನನ್ನ ಪರವಾಗಿ ನಿಂತ್ಕೊಂಡ್ರು.
ಹ್ಮ್
ಬಟ್ ನನ್ನ ರೀತಿ ತಪ್ಪಾಗಿದ್ರು ಕೂಡ, ಅರ್ಥ ಮಾಡ್ಕೊಳಕ್ ಟೈಮ್ ಆಗಿದ್ರು ಕೂಡ, ನಾನು ಹೋಗಿದ್ದ ದಾರಿ ಮಾತ್ರ ಸರಿಯಾಗಿತ್ತು ಅಂತ ನಮ್ಮ ಅತ್ತೆ ಅರ್ಥ ಮಾಡ್ಕೊಂಡು ಇವತ್ತಿಗೂ ಕೂಡ ನಮಗೆ ಬಹಳ ಗೌರವ ಕೊಡ್ತಾರೆ, ಗೌರವಿಸ್ತಾರೆ.
ಹ್ಮ್ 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 ಗೌರವಿಸ್ತಾರೆ. ಹಾಂ.
ನಾವು ಅವ್ರಿಗೂ ಗೌರವಿಸ್ತೀವಿ.
ಹ್ಮ್
ಯಾಕಂದ್ರೆ ನಮ್ಮ ತಾಯಿ ಬೇರೆ ಇಲ್ಲ, ನಮ್ಮ ಹೆಂಡತಿ ತಾಯಿ ಬೇರೆ ಅಲ್ಲ, ಪ್ರತಿಯೊಬ್ಬರು ಒಂದೇ.
ಹ್ಮ್ ಅಮ್ಮ.
ಬಟ್ ಇಷ್ಟೇ ನಮ್ದು ಕುಟುಂಬ.
ಹ್ಮ್
ನಮ್ಮ ತಾಯಿಗೂ ಹೇಳ್ತೀನಿ, ನನಗೂ ನಾನು ಕರೆದ್ರೆ ಈಗ ನಮ್ಮ ತಂಗಿ ಮದುವೆಗೆ ಇಡೀ ಕ್ಯಾಬಿನೆಟೇ ನಮ್ಮ ಮನೇಲಿರುತ್ತೆ, ವಿಧಾನಸೌಧದಲ್ಲಿ ಇರುವಂಥ ಕ್ಯಾಬಿನೆಟೇ ನಮ್ಮ ಮನೇಲಿರುತ್ತೆ.
ಹ್ಮ್
ಆದ್ರೆ ಕುಟುಂಬದವ್ರು ಬರ್ಲಿ ಬಿಡ್ಲಿ ನಮ್ಗೆ ಅವಶ್ಯಕತೆ ಇಲ್ಲ.
ಹ್ಮ್
ನನ್ನ ಫೋನು ಸಹ ಯಾರ್ದು ಎತ್ತಕ್ಕೋಗಲ್ಲ ಇವತ್ತಿನ ಕಾಲದಲ್ಲಿ.
ಹ್ಮ್
ನಮಗೆ ಬೇಕಾದಷ್ಟು ಕೆಲಸಗಳಿದ್ದಾವೆ.
ಹ್ಮ್
ಬೆಳಿಗ್ಗೆ 10 ಗಂಟೆ ಒಳಗಡೆ ನಾವು 9 ಗಂಟೆಗೆಲ್ಲ ನಾಷ್ಟ ಮಾಡ್ಕೊಂಡು ಹೊರಗಡೆ ಬಿದ್ದರೆ 12 ಗಂಟೆ 1 ಗಂಟೆ ಆಗುತ್ತೆ ಮನೆಗೆ ಸೇರೋಕ್ಕೆ.
ಹ್ಮ್
ನಮ್ಮ ಎಷ್ಟೋ ಸತಿ ನಮ್ಮ ಗನ್ಮ್ಯಾನ್ ಇದ್ದಾನೆ ಒಬ್ಬ, ಬಹಳ ಅವನು ನಮ್ಮ ಸೆಕ್ಯೂರಿಟಿಲಿ ಯಾವಾಗಲೂ ಸದಾ ಇರ್ತಾನೆ.
ಹ್ಮ್ ಹ್ಮ್
ಅವನು ಸಿಕ್ಕವನು, ಅವನು ಯಾವಾಗಲೂ ಹೇಳ್ತಾನೆ, ಸರ್ ನಮ್ದೇನೂ ಕೆಲಸ ಇಲ್ಲ, ನೀವು ಇಷ್ಟೆಲ್ಲ ಮಾತಾಡ್ತೀರಾ, ಇಷ್ಟೆಲ್ಲ ಕೆಲಸ ಮಾಡ್ತೀರಾ ಭಾಳಷ್ಟು.
ಹ್ಮ್
ಆಮೇಲೆ ನನಗೆ ಶೋ ಆಫ್ ಮಾಡೋಕ್ಕೂ ಇದಿಲ್ಲ, ನನಗೆ ಅಭ್ಯಾಸ ಇಲ್ಲ ಶೋ ಆಫ್ ಮಾಡಬೇಕು, ಏನೋ ಒಂದು ಮಾಡಬೇಕು, ಅವಶ್ಯಕತೆನೇ ಇಲ್ವಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವು ರೈತಾಪಿ ಕುಟುಂಬದಿಂದ ಬಂದಿರೋದು, ಬಡತನ ಏನು ಅಂತ ನಮಗೆ ಗೊತ್ತಿದೆ, ನಾವು ಜೀವನ ಮಾಡ್ಬೇಕು ಹೆಂಗಂತ ನಮ್ಗೆ ಗೊತ್ತಿರಬೇಕು.
ಹ್ಮ್
ನಮ್ಮ ಹಾಸನದಲ್ಲಿ ಒಬ್ರು ಶಫಿ ಮಾಮ ಅಂತ ಇದ್ರು, ಅವ್ರ ಹೆಸರು ತಗೊಂಡ್ರೆ ನನಗೆ ಒಂದು ಗೌರವ ಹಾಸನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೇಡಮ್ ನಮ್ಮ ಮನೆ ಅವರು ಅದೇನೋ ಡಿಪೋ ಅಕ್ಕಿ ಬೇರೆ, ಅದು ಇದ್ರ ಬರೋ ಅಕ್ಕಿ ಬೇರೆ. ಅವ್ರ ಮನೆಗೆ ಬರುವಂಥ ಡಿಪೋ ಅಕ್ಕಿ ಅಲ್ಲೇ ಅವ್ರ ಮನೇಲಿ ತಿನ್ನಲ್ಲ ಅಂತಂದ್ರೆ ಆಗಿನ ಮಟ್ಟ ಅವ್ರು ಬಹಳ ಚೆನ್ನಾಗಿದ್ರು. ಅವ್ರ ಮಗ ಶಿವಬ್ ಅಂತ ಇದ್ದಾನೆ, ಅವರು ಅವ್ರ ಕೈಲಿ ಕೊಡ್ಸ್ಬಿಟ್ಟು ಅವ್ರ ಮನೆ ನಮ್ಮ ಮನೆಗೆ ಅಕ್ಕಿ ಕೊಟ್ಟು ಕಳ್ಸೋರು ಅವರು. ಅವ್ರಿಗೇನು ಅವಶ್ಯಕತೆ ಇತ್ತು ನನಗೆ ಸಹಾಯ ಮಾಡಬೇಕು ಅಂತ?
ನೋಡಿ,
ಆ ಸಹಾಯ ಮಾಡಿದ್ದಕ್ಕೆ ಇವತ್ತು ನಾನು ಸಾಧಕನಾಗಿದ್ದೀನಿ,
ಹಾ.
ಇವತ್ತು ಸಮಾಜ ಸೇವಕನಾಗಿದ್ದೀನಿ.
ಹ್ಮ್
ಇವತ್ತು ಅವ್ರ ಮಕ್ಳಿಗೆ ನಾನು ಫೋನ್ ಮಾಡಿಬಿಟ್ಟು, ಅವ್ರು ಫೋನ್ ಮಾಡಿದ್ರೆ ನಾನು ಇಮ್ಮಿಡಿಯೇಟ್ ಒಂದು ರಿಂಗು ಆಗೋಕೆ ಕೊಡಲ್ಲ.
ಹ್ಮ್
ಫೋನ್ ಎತ್ಬಿಟ್ಟು ಏನು ಮಾಮ ಹೇಳು, ಏನು ಶಿವಬಣ ಹೇಳು ಅಂತ ಹೇಳಿಬಿಟ್ರೆ ಅವ್ರ ಮಗನಿಗೆ, ನೀನು ಯಾಕೆ ನಮ್ಗೆ ಇಷ್ಟು ಬೆಲೆ ಕೊಡ್ತೀಯಾ, ನಿನಗೆ ಜನ ಭೇಟಿ ಆಗಕ್ಕೆ ಕಾಯ್ತಾ ಇರ್ತಾರೆ, ನಿನ್ಗೆ ಒಂದು ಫೋನ್ ಮಾಡಿದ್ರೆ ಸಾಕು ಅಂತಾರೆ.
ಹ್ಮ್
ನಾನೇನು ಹೇಳ್ತೀನಿ, ಅವ್ರ ಮಗನಿಗೂ ಕೂಡ ನಾನು ಇದೇ ಹೇಳೋದು, ನನಗೆ ಮಾಡಿರೋಂಥ ನಿಮ್ಮ ತಂದೆ ಕರ್ತವ್ಯ ಇದೆಯಲ್ಲ, ಇಡೀ ಜೀವನ ನಾನು ಸಾಯೋ ಗಂಟನೂ ಹೇಳ್ತೀನಿ, ನೀನು ಇದರಲ್ಲಿ ಅಡ್ಡ ಬರೋಕ್ಕಾಗಲ್ಲ.
ಹ್ಮ್ Super super.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628.
Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.